ಸರ್, ಇದೇ ತಿಂಗಳು 8ನೇ ತಾರೀಕು ಕೆರೆಯಿಂದ, ದೊಡ್ಡ ಕೆರೆಯಿಂದ ಜಮೀನಿಗೆ ಮಣ್ಣು ಓಡಿಸ್ತಾ ಇದ್ವಿ.
ಯಾವ ಊರು?
ಅಂಬ್ಲಿಕಲ್ಲು, ಮುಳಬಾಗಲ್ ತಾಲೂಕು, ಕೋಲಾರ ಡಿಸ್ಟಿಕ್ಕು, ಅಂಬ್ಲಿಕಲ್ ಪಂಚಾಯಿತಿ. 8ನೇ ತಾರೀಕು ಮಣ್ಣು ಓಡಿಸ್ಬೇಕಾದ್ರೆ PDO ಸಾಹೇಬರು ಮತ್ತು ಬಿಲ್ ಕಲೆಕ್ಟ್ರು, ಸೆಕ್ರೆಟ್ರಿ ಬಂದು ನಮ್ಮನ್ನು ನಿಲ್ಸಕ್ಕೆ ಕೇಳಿದ್ರು. ಯಾಕೆ ಸರ್ ಅಂದರೆ ಪಂಚಾಯತಿಯಿಂದ ಪರ್ಮಿಷನ್ ತೊಗೋಬೇಕು, ಪರ್ಮಿಷನ್ ತಗೊಂಡು ಮತ್ತೆ ನೀವು ಓಡಿಸ್ಕೊಳ್ಳಿ ಅಂದರು. ಮಾರನೇ ದಿವಸ ಬಂದು ಪಂಚಾಯತಿಗೆ ಏನು ಸರ್ ಹೆಂಗೆ ಅಂದರೆ ಅವರು 10,000 ರಾಯಲ್ಟಿ ಕಟ್ಟೋದಕ್ಕೆ ಕೇಳಿದ್ರು. 10,000 ರಾಯಲ್ಟಿ ಕಟ್ಬಿಟ್ಟು ಓಡಿಸ್ಕೊಳ್ಳಿ ಅಂದರು. ಅದೇ ಪ್ರಕಾರ ನಾವು ಮಾರನೇ ದಿವಸ 10,000 ರೂಪಾಯಿ ರಾಯಲ್ಟಿ ಕಟ್ಬಿಟ್ಟು ಮಣ್ಣು ಒಂದು ದಿವಸ ಮಣ್ಣು ಹೊಡ್ಕೊಂಡಿದ್ದೀವಿ. ಅದೇ ಮೊನ್ನೆಯಿಂದ 2 ದಿನ ಓಡಿಸಿದ್ದಾರೆ ಬೇರೊಬ್ಬರು. ನಾವು ಓಡಿಸೋವಾಗ ಯಾರು ಬಂದು ನಮಗೆ ತೊಂದರೆ ಉಂಟು ಮಾಡಿದ್ರು ಅವರೇ ಬಂದು ನಿನ್ನೆ ಓಡಿಸಿದ್ದಾರೆ. ಓಡಿಸಿದಾಗ ನಾವು ಬಂದು ಇಲ್ಲಿ ಕೇಳಿದ್ವಿ, ಏನು ಸರ್ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯನ, ಪಂಚಾಯತಿ ಅಂದರೆ ಒಂದೇ ನ್ಯಾಯ ಇರಬೇಕು, ನೀವು ಒಬ್ಬೊಬ್ರಿಗೊಂದೊಂದು ನ್ಯಾಯ ಮಾಡ್ತೀರಾ ಅಂತ ಕೇಳಿದ್ರೆ ಇಲ್ಲಿ ಬಂದು ನಾವು ಪಂಚಾಯತಿಯಲ್ಲಿ ಕೇಳಿದ ತಕ್ಷಣ ಇವ್ರು ಏನು ಮಾಡಿದ್ರು ಅಂದರೆ ಬಿಲ್ ಕಲೆಕ್ಟ್ರು ಮತ್ತು ಸೆಕ್ರೆಟ್ರಿ ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಹೋದ್ರು, ನಾವು ನಿಲ್ಲಿಸ್ತೀವಿ ಅಂತ, ಗಾಡಿ ಎಲ್ಲ ನಿಲ್ಲಿಸ್ತೀವಿ ಅಂತ ಹೋದವರು 1 ಗಂಟೆಗೆ ಹೋದವರು ಇವತ್ತು ಬೆಳಗ್ಗೆ 11-12 ಗಂಟೆವರೆಗೂ ಇದುವರೆಗೆ ಯಾರೂ ಬಂದೇ ಇಲ್ಲ. ಇವಾಗ ಟೈಮು 1, 1:30 ಆಗ್ತಾಯಿದೆ, ಇದುವರೆಗೆ ಯಾರೂ ಈ ಕಡೆ ತಲೆಯನ್ನು ಹಾಕಲಿಲ್ಲ. ನಾವೇನೋ ಕೇಳಿದ್ರೆ ಅವ್ರಿಗೆ ನಮಗೆ ಸರಿಯಾದ ರೆಸ್ಪಾನ್ಸು ಇಲ್ಲ ಅವ್ರ ಕಡೆಯಿಂದ.
ಬಿಲ್ ಕಲೆಕ್ಟರ್ ಹೆಸರೇನು?
ರೆಡ್ಡಪ್ಪ, ಸೆಕ್ರೆಟರಿ ಬಂದು ಚಂದ್ರಪ್ಪ.
ಹ್ಮ್.
ಅವರು ಮಣ್ಣು ಓಡಿಸೋರು ಕೇಳಿದ್ರೆ ನಾವೆಲ್ಲರಿಗೂ ಲಂಚಗಳು ಕೊಟ್ಟು ಇಟ್ಟಿದ್ದೀವಿ, ಯಾರೋ ನಮ್ಮ ನಿಲ್ಲಿಸ್ಲಿ ಅಂತಾರಂತೆ. ಇವ್ರು ನಿಜವಾಗ್ಲೂ ಅವ್ರ ಹತ್ರ ಏನು ಲಂಚ ತಗೊಳ್ಳಿಲ್ಲ ಅಂದರೆ ನಿನ್ನೆ ಹೋಗ್ಬಿಟ್ಟು ಅಲ್ಲಿಗೆ ಜೊತೆಯಲ್ಲಿ ಇದ್ಕೊಂಡೇ ಮಣ್ಣು ಓಡಿಸಿದ್ದಾರೆ ಅವರು. ಇವ್ರಿಗೆ ಯಾಕೆ ಆ ಅಧಿಕಾರ ಇಲ್ಲ? ನಾವು ಓಡಿಸೋವಾಗ ಮಾತ್ರ ಇವ್ರು ಬಂದು ನಿಲ್ಲಿಸಿದ್ದಾರೆ, ಆವಾಗ ಮಾತ್ರ ಇವ್ರಿಗೆ ಅಧಿಕಾರ ಇತ್ತು. ನಿನ್ನೆ ಯಾಕಿಲ್ಲ ಇವ್ರಿಗೆ ಆ ಅಧಿಕಾರ? ನಿನ್ನೆ ಯಾಕೆ ಅವ್ರ ಗಾಡಿಗೆ ನಿಲ್ಲಿಸಲಿಲ್ಲ? ಏನು ಹೇಳಿದ್ರು ಯಾವುದೋ ಒಂದು ಸಬೂಬು ಬೇಡ್ಕೊಂಡು ಇದುವರೆಗೆ ನಮಗೆ ಇಲ್ಲಿ ಸಹಕಾರ ಕೊಡೋದಕ್ಕೆ ಅಥವಾ ನಮ್ಮ ಹತ್ರ ಮಾತಾಡೋದಕ್ಕೂ ಇವ್ರು ಯಾರೂ ಬಂದಿಲ್ಲ. ಯಾಕೆ ಇವ್ರು ಈ ಥರ ಮಾಡ್ತಾ ಇದ್ದಾರೆ?
ಹ್ಮ್ ಹ್ಮ್
ನೋಡಿ, ನಾವು ಕಟ್ಟಿರೋ ರಿಸಿಪ್ಟು ಬಿಲ್ಲು ಎಲ್ಲ ಇಲ್ಲೇ ಇದೆ. ಇಲ್ಲ ಅವ್ರು ನಿನ್ನೆ ಓಡಿಸಿದಾರಲ್ವಾ, ಓಡಿಸಿದ್ದಾರೆ, ಇವರೆಲ್ಲ ಹೋಗಿ ನಿಲ್ಲಿಸಿದ್ದಾರೆ. ಇವ್ರೇನಾದರೂ ಅವ್ರ ಕಡೆಯಿಂದ ಏನಾದರೂ ಬಿಲ್ ಕಟ್ಸ್ಕೊಂಡಿದಾರ, ರಾಯಲ್ಟಿ ಇದ್ದರೆ ಇವ್ರ ಹತ್ರ ಏನಾದರೂ ಇದ್ದರೆ ತೋರಿಸ್ಲಿ ಇವರು. ಇಲ್ಲ ಅವ್ರ ಹತ್ರ ಏನಾದರೂ ಇವ್ರು ಲಂಚ ತಗೊಳ್ಳಿಲ್ಲ ಅಂದರೆ ಬಂದು ಮಾತಾಡಲಿ.
ಇವು ಮಣ್ಣು ಇವು ಮನೆ ಇದು ಮಾಡಕ್ಕೆ?
ಇಲ್ಲ ಸರ್, ಜಮೀನಿಗೆ.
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 ಅವ್ರು ಇನ್ನೊಬ್ರು ಹೊಡಿತಾರ ಅವ್ರದ್ದು?
ಅವರು ಜಮೀನಿಗೆ ಹೊಡಿತಾ ಇರೋದು.
ಈಗ ನಿಮ್ಮ ವಾದ ಏನು ಈಗ?
ಸರ್, ನಮಗೆ ನ್ಯಾಯ ಬೇಕು, ಒಬ್ಬೊಬ್ರಿಗೊಂದೊಂದು ನ್ಯಾಯ ಬೇಡ. ಈಗ ನಮ್ಮ ಹತ್ರ ರಾಯಲ್ಟಿ ಕಟ್ಸ್ಕೊಂಡು ಒಂದಿನ ಪರ್ಮಿಷನ್ ಕೊಟ್ಟಿದ್ದೀರಾ, ಅವ್ರಿಗಾದ್ರೆ ರಾಯಲ್ಟಿ ಯಾಕಿಲ್ಲ, ಪರ್ಮಿಷನ್ನು ಯಾಕೆ ಬೇಕಾಗಿಲ್ಲ?
ನೀವು ಮೇಲಧಿಕಾರಿಗಳು ದೂರು ಕೊಡ್ಬೇಕಲ್ವ?
ಯಾರು ಇಲ್ಲ ಸರ್, ಇಲ್ಲಿ ಬಂದೇ ಇಲ್ಲ.
ಅಲ್ಲ, ಇವರು ಸ್ಪಂದಿಸಿಲ್ಲ ಅಂದ್ರೆ ಅವಾಗ ಇಒ ಇದ್ದಾರೆ, ಇಒ ಕೊಡ್ಬೇಕು.
ಅದೇ ಇವಾಗ ನಾವೇನೋ ಇವ್ರು ಬರ್ತಾರೆ ಅನ್ನೋದು ಇಷ್ಟೊತ್ತವರೆಗೂ ನೋಡಿದ್ದೀವಿ. ಇವ್ರಿಗಿಲ್ಲ ಅಂದರೆ ಇಲ್ಲಿಂದ ನಾವು ಡೈರೆಕ್ಟ್ DCಗೆ ಹೋಗ್ಬಿಟ್ಟು ಇವಾಗ ಫೋನ್ ಮಾಡಿದ್ರೆ ಇಒ ಮಾಡ್ತೀನಿ ನೋಡ್ತೀನಿ ಅಂತ ಅವ್ರು ಹಂಗೆ ಹೇಳ್ತಾ ಇದ್ದಾರೆ. ಇಒ ಸಾಹೇಬರು ಬೆಳಗ್ಗೆ ಅವ್ರ ಹತ್ರ ಅವ್ರಿಗೂ ಫೋನ್ ಮಾಡಿದ್ದೀನಿ, ಕಾಲ್ ರೆಕಾರ್ಡ್ ಇದೆ, ಎಲ್ಲ ಇದೆ ನಮ್ಮ ಹತ್ರ.
ಇಒ ಅವ್ರು ಹೇಳಿದ್ರಾ?
ಹಾಂ, ಹೇಳಿದ್ದೀನಿ ಸರ್.
ಏನ್ ಹೇಳ್ತಾರೆ?
ಇಲ್ಲ, ನೋಡೋಣ ಮಾಡ್ತೀನಿ, ನಿನ್ನೆ ರಾತ್ರಿ ಕಳಿಸಿ, ಬೆಳಗ್ಗೆ ಕಳಿಸ್ರಿ ಅಂದರೆ ರಾತ್ರಿ 8 ಗಂಟೆಯಲ್ಲಿ ಕಳಿಸಿದಾರಂತೆ, ನೋಡ್ಕೊಬರ್ರಿ ಅಂತ. 8 ಗಂಟೆಯಲ್ಲಿ ಯಾರು ಸರ್ ಇರ್ತಾರೆ? ಇವರು ಹೊಡಿತಾ ಇರೋವಾಗ, ಮಣ್ಣು ಓಡಿಸ್ತಾ ಇರೋವಾಗ ಇವ್ರನ್ನ ಕಳಿಸಿದ್ರೆ ಇವ್ರು ನೋಡ್ಕೊಂಡು ಅಲ್ಲೇ ಇದ್ಕೊಂಡೇ ಓಡಿಸಿದ್ದಾರೆ ಮಣ್ಣು.
ಅವರು ಇವರು ಅವರ?
ಇಲ್ಲ, ಪಕ್ಕದೂರು ಸರ್, ಯಳವಳ್ಳಿ ಅಂತ.
ಇದೇ ಪಂಚಾಯತ್ ಅವರು.
ಇದೇ ಪಂಚಾಯತಿನೇ. ಅಲ್ಲಿಗೆ ನಾವು ಓಡಿಸ್ಬೇಕಾದ್ರೆ ನಮಗೆ ಮಾತ್ರ ರಾಯಲ್ಟಿ ಇದೆ, ರೂಲ್ಸು ರೆಗ್ಯುಲೇಷನ್ಸು ನಮಗೆ ಇರೋದು, ಅವ್ರಿಗಿಲ್ವಾ?
ಕೇಳಿದ್ರೆ ಬಾಡಿ ಮೇಲೆ ಇರ್ತಾರೆ.
ಈಗ PDO ಸಾಹೇಬ್ರನ್ನ ಕೇಳಿದ್ರೆ ಮೆಂಬರ್ಸ್ನ ಕೇಳಿ, ಪ್ರೆಸಿಡೆಂಟ್ನ ಕೇಳಿ ಅಂತಾರೆ. ಅವ್ರನ್ನ ಕೇಳಿದ್ರೆ ನಮ್ಗೆ ಈ ವಿಷಯ ಗೊತ್ತೇ ಇಲ್ಲ ಅಂತಾರೆ. ನಿನ್ನೆಯಿಂದ ಇವರು ಅದೇ ಖ್ಯಾತೆ ತೆಗಿತಾ ಇದ್ದಾರೆ, ಬಿಲ್ ಕಲೆಕ್ಟ್ರೂ ಮತ್ತು ಸೆಕ್ರೆಟ್ರಿ ಇಬ್ಬರೂ. ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತಾರೆ. ನಾವು ಕೇಳೋದಕ್ಕೆ ಬಂದರೆ ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಹೋಗಿರೋರು, ಇದುವರೆಗೆ ಯಾರೂ ಅಡ್ರೆಸ್ ಇಲ್ಲ ಇಲ್ಲಿ.